ನಾಗಸಮುದ್ರ ದಿನ್ನೆ ಮೇಲೆ ಮಾರಮ್ಮ ದೇವಸ್ಥಾನ ಇದು ಈಗ ವರ್ಷಕ್ಕೊಂದ್ಸಲ ಸ- ಜಾತ್ರೆ ನಡೀತಾ ಐತೆ. ಮಂಗಳವಾರ ದಿನ ಸಾಯ ಸಾಯಂಕಾಲ ಎಂಟು ಎಂಟು ಗಂಟೆಗೆ, ರಾತ್ರಿ ಸಾಯಂಕಾಲ ಎಂಟು ಗಂಟೆಯಿಂದ ಗಂಗೆ ಪೂಜೆಗೆ ಓಡ್ತದೆ ದೇವಿ. ಆ ಗಂಗೆಯಲ್ಲಿ ಪೂಜೆ ಮಾ ಪೂಜೆ ಮುಗಿಸ್ಕೊಂಡು ಅಭ್ಯಂಗ ಸ್ನಾನ ಮಾಡಿಸಿ, ಬುಧವಾರ ದಿನ ಮತ್ತೆ ನಾಗಸಮುದ್ರ ಗುಡಿ ತುಂಬ ಕಾರ್ಯಕ್ರಮ ನಡೀತಾ ಐತೆ. ಗುಡಿ ತುಂಬಿದ ಮೇಲೆ ಇಲ್ಲಿ ವ- ಭಕ್ತಾದಿಗಳಿಂದ, ಗ್ರಾಮಸ್ಥರಿಂದ ಹೂವಿನ ತೂಕ, ಬೆಲ್ಲದ ತೂಕ ಇಲ್ಲ ಅವರು ಭಕ್ತಾನುಸಾರವಾಗಿ ತೂಕ ಮಾಡ್ತಾ ಇರ್ತೀವಿ, ದೇವಿಗೆ ಅರ್ಪಿಸ್ತಾ ಇರ್ತಾರೆ. ಈ ಇದೇ ಬುಧವಾರ ಸಾಯಂಕಾಲ ದಿನ ಆ, ಸಿಡಿ ಕಾರ್ಯಕ್ರಮ ಇರುತ್ತೆ. ಆ, ಐದು ಗಂಟೆ ಐ- ಐದೂವರೆಯಿಂದ ಸಿಡಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಮತ್ತು ಸಿಡಿ ಕಾರ್ಯಕ್ರಮ ಎಲ್ಲ ಈ ಊರಿನ ಸುತ್ತಮುತ್ತ ಗ್ರಾಮಸ್ಥರು, ಆಂಧ್ರದಿಂದ ಎಲ್ಲ ಕಡೆಯಿಂದ ಭಕ್ತಾದಿಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಈ ದೇವಿ ಅನುಗ್ರಹ ಎಲ್ಲ ಕಡೆಯ ಅಭಿ ಒಳ್ಳೆ ಭ- ಭಕ್ತಿ ನಡೀತಾ ಇದೆ.
ಪ್ರತಿ ವರ್ಷ ಪ್ರತಿ ವರ್ಷ ಭಕ್ತಾದಿಗಳು ಏನಪ್ಪ ಉಗ್ಯದಾದ ಒಂದು ವಾರದಾಗನೇ ಮಂಗಳವಾರ ಪೆಟ್ಟಿಗೆ ಒಡೆ ಬಡಿತೀವಿ. ಪೆಟ್ಟಿಗೆ ಒಡೆ ಬಡಿದು ಅದ್ರಾಗ ಇರೋ ದುಡ್ಡನ್ನು ಕಾಣಿಕೆ ತಗೊಂಡು ನಾವು ಆ ಅಮ್ಮನಿಗೆ ಸುಣ್ಣ ಬಣ್ಣ ಬಡ್ಸೋದು, ಗುಡಿಗೆ ಇದು ಮಾಡೋದು, ಅಲಂಕಾರ ಮಾಡಿಸೋದು, ಆ ಸಂತೆ ಮಾಡ್ಕೊಂಬರೋದು, ಇದೆಲ್ಲ ಮಾಡಿ ಮಂಗಳವಾರ ನೈಟು ನಾವು ಗಂಗೆಗೆ ಹೋಗ್ತೀವಿ.
ಕಾಣಿಕೆ ಕಾಣಿಕೆ
ಮನೆಯಲ್ಲಿದ್ದ ಮ ದೇವತೆನ ತಗೊಂಡೋಗಿ ಅಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡಿಸಿ, ತೊಳೆಸಿ, ಅದೆಲ್ಲ ಪೂಜೆ ಪುರಸ್ಕಾರ ಮಾಡ್ಕೊಂಡು
ಬುಧವಾರ.
ಬ್ರಾಹ್ಮಣರನ್ನ ಕರ್ಕೊಂಡು ಹೋಗ್ತೀವಿ. ಆ ಬ್ರಾಹ್ಮಣ್ರನ್ನ ಕರ್ಕೊಂಡೋಗಿ ಪೂಜೆ ಪುರಸ್ಕಾರ ಮಾಡ್ಕೊಂಡು ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆಗೆ ಇಳೆ ಕೊದೆವು ಇಳೆ ತೆಗೆದಾಕಿ ಒಂಬತ್ತು ಹತ್ತು ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಗುಡಿ ತುಂಬಿಸಿ, ಭಕ್ತಾದಿಗಳು ಬರೋರೆಲ್ಲ ದಾನ ಕೊಡೋರೆಲ್ಲ ಬೆಲ್ಲ, ಅಕ್ಕಿ, ಹೂವಿನ ತೂಕ, ಬಾಳೆಹಣ್ಣು ತೂಕ ಇವೆಲ್ಲ ಕೊಟ್ಟು ಒಳ್ಳೆಯ ವಜ್ರ ವೈಭೋಗದಿಂದ ಮಾಡಿ ಇದು ಮಾಡ್ತಿದ್ವಿ. ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆಯಲ್ಲಿದ್ದ ಸಿಡಿ ಉತ್ಸವ ಆರಂಭ ಮಾಡ್ತಿದ್ವಿ. ಇದು ಮೊದಲಿದ್ದ ನಮ್ಮ ಪುರಾತನ ಕಾಲದಿಂದ ನಡ್ಕೊಂತ ಬರತಕ್ಕಂಥ ಮಾರಮ್ಮನ ದಿನ್ನೇ ಮೆಗಳ ಮಾರಮ್ಮನ ಜಾತ್ರೆ ಅಂತ ನಾವು ಎಲ್ಲ ಯಜಮಾನರೆಲ್ಲ ಸೇರಿ, ಊರಿನ ಯಜಮಾನರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು, ಮುಖಂಡರು, ಎಲ್ಲ ಕುಲಸ್ಥರು, ಇಲ್ಲಿ ಏನು ನಾಗಸಮುದ್ರದಲ್ಲಿ ಎಷ್ಟು ಕುಲ ಜಾತಿ ಇದಾವೋ ಅಷ್ಟು ಕುಲ ಜಾತಿಗಳು ಕಲಿತು ನಾವೆಲ್ಲ ಜಾತ್ರೆ ಸಿಡಿ ಉತ್ಸವವನ್ನು ಮಾಡಿ ಮುಗಿಸ್ತಾ ಇದ್ದೀವಿ.